ಶಿವಮೊಗ್ಗ ತಾಲೂಕಿನ ಸಿರಿಗೆರೆ ಹಾಗೂ ತಮಡಿಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಧಿಕಾರಿಗಳು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಿವಿಧ ಜನಪರ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡಿದರು.
ಹೃತ್ಪೂರ್ವಕವಾದ ಸ್ವಾಗತ. ಅದೇ ರೀತಿಯಾಗಿ ಇಲ್ಲಿ ರತ್ನಮ್ಮವರು ಕೂಡ ಇದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ.
ದೂರದರ್ಶನದೊಂದಿಗೆ ಅಂಗನವಾಡಿ ಸಹಾಯಕಿ ಚಂದ್ರಮ್ಮ.
ಬೆಳೆ ಸಾಲ ಎಲ್ಲನ ತಗೊಂಡಿದ್ದೀವಿ. ಕೇಂದ್ರ ಸರ್ಕಾರದ ಅನುಕೂಲತೆಗಳು ಸಾಕಷ್ಟು ಪಡ್ಕೊಂಡಿದ್ದೀವಿ. ಮೇಲಾಗಿ ಮೋದಿಯವ್ರದ್ದು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಒಳ್ಳೆಯ ಸೀಸನ್ನಿಗೆ ನಮಗೆ ಈ ಕಾಳು ಫಸಲು ಮಾಡೋಕ್ಕೆ ಅವೆಲ್ಲ ಕೊಡ್ತಾರೆ. ಅದರಿಂದ ಎಲ್ಲ ಅನುಕೂಲತೆ ಚೆನ್ನಾಗಿದೆ.
ಬ್ಯಾಂಕಿಂದ ಭತ್ತ, ಜೋಳ, ಅಡಿಕೆ ತೋಟಕ್ಕೆ ಮೂರು ಲಕ್ಷ ಲೋನ್ ತಗೊಂಡಿದ್ದೆ ಸರ್. ಅದರಿಂದ ಅನುಕೂಲ ಆಗಿದೆ. ಆಮೇಲೆ ಬೆಳೆ ಇನ್ಸೂರೆನ್ಸ್ ಕಟ್ಟಿದ್ದೆ ಈ ಸತಿ, ಅದು ಕ್ಲೇಮ್ ಆಗಿದೆ, ನನಗೆ ಅನುಕೂಲ ಆಗಿದೆ ಸರ್. ನನಗೆ ಬೆಳೆ ಸಾಲ ತಗೊಂಡಿದ್ರೆ ಬ್ಯಾಂಕಿಂದ, ಕೇಂದ್ರ ಸರ್ಕಾರದಿಂದ ಅನುಕೂಲ ಆಗಿದೆ. ಆ ರೀತಿ ಆದರೆ ರೈತರಿಗೆಲ್ಲ ಅನುಕೂಲ ಆಗುತ್ತೆ ಸರ್.
ಹಲವಾರು ಯೋಜನೆಗಳನ್ನು ನಾವು ತಿಳಿಸ್ತಾ ಇದ್ದೀವಿ. ಈ ಯೋಜನೆಗಳಲ್ಲಿ ಹಲವಾರು ಬಿ ಪಿ ಎಲ್ ಹೊಂದಿದ ಜನರು ಆಭಾ ಕಾರ್ಡು ಅನ್ನು ಯೂಸ್ ಮಾಡ್ತಾ ಇದ್ದಾರೆ ಹಾಗೂ ಆರೋಗ್ಯ ವಿಮೆಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಹಾಗೂ ಉಜ್ವಲ ಯೋಜನೆಯಡಿ ಯಾರು ಫಲಾನುಭವಿಗಳು ತೊಗೊಂಡಿಲ್ಲ ಬಿ ಪಿ ಎಲ್ ಕಾರ್ಡವರು ಅವ್ರು ಬಂದು ಇಲ್ಲೇ ತಕ್ಷಣದಲ್ಲಿ ತೊಗೊಳ್ತಾ ಇದ್ದಾರೆ. ಇವರಿಗೆಲ್ಲರನ್ನೂ ನಾವು ಯೋಜನೆಗಳಲ್ಲಿ ಕೊಡ್ತಾ ಇದ್ದೀವಿ.